ಈಗ ನೋಡಿ, ಹೃದಯಘಾತದಿಂದ ಎಷ್ಟು ಜನ ಸಾಯ್ತಾ ಇದ್ದಾರೆ ದಿನ. ಆ ಹಾಸನದಲ್ಲಂತೂ ದಿನ ಕಾಂಪಿಟೇಷನ್ ಇದ್ದಂಗಿದೆ. ಸಣ್ಣ ಸಣ್ಣ ಮಕ್ಕಳು ಹೃದಯಘಾತದಿಂದ ಅವರು ಸಾಯ್ತಾ ಇದ್ದಾರೆ. ಓದಕ್ ಹೋಗೋರು, ಕೆಲಸ ಮಾಡೋರು ಅನೇಕ ಜನ Heart Attack ಆಗಿ ಅವರು ಸಾಯ್ತಾ ಇದ್ದಾರೆ. ನಮ್ಮ ಜನ ಬಹಳ ಮಾಡ್ತಾರೆ. ನಿಮಗೆ ಬೆಳೆಸಕ್ಕಾಗ್ಲಿಲ್ಲ ಅಂದ್ರೆ ನಿಮಗೆ ಕಡೆ ಅಧಿಕಾರವೂ ಕೂಡ ಇಲ್ಲ. ಬೆಳೆದ ಮೇಲೆ ಬೇಕಾದ್ರೆ ಅದು ಒಣಗಿತ್ತಂದ್ರೆ ಅಥವಾ ಅದಕ್ಕೆ ಯಾವುದೇ ಒಂದು ಕಾರಣದಿಂದ ಆ ಗಿಡ ಕೆಲ್ಸಕ್ಕೆ ಬರಲಿಲ್ಲ ಅಂದರೆ ನೀವು ಒಡೆದು ಅಥವಾ ನೀವು ತೆಗೆದು ಅದಕ್ಕೆ ನಿಮ್ಮ ಸಾಧನಗಳನ್ನು ಮಾಡ್ಕೋಬೇಕು. ನಮ್ಮ ಹಿಂದೆ ಬಡಗರು ಕೂಡ ಏನು ಉಪಯೋಗ ಮಾಡ್ತಿದ್ರು ರೈತರಿಗೆ ಕೊಡ್ತಕ್ಕಂಥ ಉಪಕರಣಗಳು, ಅವರು ಎಂದೂ ಕೂಡ ಹಸಿ ಗಿಡ ಅಥವಾ ಹಸಿ ಗಿಡಗಳ ಕಡಿದು ತಂದು ಮಾಡ್ತಿರ್ಲಿಲ್ಲ. ಅವರು ಖರೀದಿ ಮಾಡಿ ಗಿಡಗಳನ್ನು ಯಾವಾಗ ಸಿಕ್ತಿತ್ತೋ ಅದನ್ನು ವರ್ಷಗಟ್ಟಲೆ ಒಣಗಿಸಿ ಅದರ ಉಪಯೋಗ ಮಾಡ್ತಿದ್ರು. ಆದರೆ ಈಗ ನಾವು ನೋಡ್ತೇವೆ, ಒಳ್ಳೆ ಗಿಡಗಳು, ಹಸಿರು ಗಿಡಗಳೇ ಕಡಿತಾರೆ ಮತ್ತು ಸಾಕಷ್ಟು ಅದರ ದುರುಪಯೋಗ ಕೂಡ ಆಗ್ತಾ ಇದೆ. ಅದಕ್ಕಾಗಿ ನಮ್ಮವರು ಈ ಕಡೆ ಲಕ್ಷ್ಯ ಕೊಡ್ತಕ್ಕಂಥದ್ದು ಬಹಳ ಮುಖ್ಯ. ಇಡೀ ಭಾರತ ದೇಶದಲ್ಲಿ ನಮ್ಮ ಫಾರೆಸ್ಟ್ ರಿಪೋರ್ಟ್ ಪ್ರಕಾರ ಆವರೇಜ್ 25.15% ನಮ್ಮ ಜಗ್ರಾಫಿಕಲ್ ಏರಿಯಾದಲ್ಲಿ ಇವತ್ತು ಅಸ್ತಿತ್ವದಲ್ಲಿ ಇದೆ. ಆದರೆ 25% ಇದು ಸಾಲದು. ಕನಿಷ್ಠ ಅಂದರೆ 33% ಆದರೂ ಇರಬೇಕು. ಆವಾಗ ಮಾತ್ರ ಅಲ್ಲಿ ತಂಪಿರ್ತದೆ, ನೀರು ಸಿಗ್ತದೆ, ಜನರಿಗೆ ಆಕ್ಸಿಜನ್ ಸಿಗ್ತದೆ. ಇವು ಎಲ್ಲನೂ ಕೂಡ ನಮ್ಮ ಜನರಿಗೆ ನಮ್ಮ ಹೆಚ್ಚಿನ ಹೆಲ್ತ್ ಕಾಪಾಡ್ಕೋಬೇಕು ಅಂದರೆ ನಾವು ಆಕ್ಸಿಜನ್ ಕಡೆ ಮತ್ತು ಈ ಗಿಡಗಳ ಹಚ್ಚದ ಕಡೆ ಹೆಚ್ಚಿನ ಲಕ್ಷ್ಯವನ್ನು ನಾವು ಕೊಡಬೇಕು. ನಾವು ಅನೇಕ ಸಾರಿ ನೋಡ್ತೇವೆ, ಯಾವುದಾದ್ರೂ ಒಂದು ಗಿಡ ಕಡಿತಿದ್ರಂದ್ರೆ, ಅದು ಗಿಡ ಕಡಿಬಾರ್ದು ಅಂತ ಹೇಳಿದ್ರೆ, ಏನ್ರಿ ಅದು ನಿಮ್ಮದದನ ಸರ್ಕಾರದದ?
ಸರಿ, ಸರ್ಕಾರದಿದೆ, ಸರ್ಕಾರ ನಿಮ್ಮ ಉಪಯೋಗಕ್ಕಾಗಿ ಮಾಡಿದ್ದದು, ಕಡೆಕ್ ಮಾಡಿಲ್ಲ, ನಿಮ್ಮ ರಕ್ಷಣೆಗಾಗಿ. ಇವತ್ತು ಎಷ್ಟೋ ಜನ ಆಕ್ಸಿಜನ್ ಇಲ್ಲ, ಅದರ ಕೊರತೆಯಿಂದ ಈಗ ನೋಡಿ ಹೃದಯಘಾತದಿಂದ ಎಷ್ಟು ಜನ ಸಾಯ್ತಾ ಇದ್ದಾರೆ ದಿನ. ಆ ಹಾಸನದಲ್ಲಂತೂ ದಿನ ಕಾಂಪಿಟೇಷನ್ ಇದ್ದಂಗಿದೆ. ಎಷ್ಟು ಕಷ್ಟ ಆಗಿದೆ. ಸಣ್ಣ ಸಣ್ಣ ಮಕ್ಕಳು ಹೃದಯಘಾತದಿಂದ ಅವರು ಸಾಯ್ತಾ ಇದ್ದಾರೆ. ಬೇರೆ ಕಡೆನೂ ಕೂಡ ಚಿಕ್ಕ ಮಕ್ಕಳು ಓದಕ್ಕೆ ಹೋಗೋರು, ಕೆಲಸ ಮಾಡೋರು ಅನೇಕ ಜನ ಇವತ್ತಿನ ದಿವಸ Heart Attack ಆಗಿ ಅವರು ಸಾಯ್ತಾ ಇದ್ದಾರೆ. ಇವ್ರು ಬದುಕಬೇಕಾದ್ರೆ ಇವ್ರಿಗೆ ಸ್ವಚ್ಛ ನೀರು ಬೇಕು, ಸ್ವಚ್ಛ ಗಾಳಿ ಬೇಕು ಮತ್ತು ಆಕ್ಸಿಜನ್ ಸರಿಯಾಗಿ ಬೇಕು. ಇದು ಇಲ್ಲ ಅಂದರೆ ಮನುಷ್ಯ ಬದುಕಕ್ಕೆ ಸಾಧ್ಯ ಇಲ್ಲ. ಮತ್ತು ಅದಕ್ಕಾಗಿ ಹಿಂದಿನ ಋಷಿಗಳು, ಮಹಾಪುರುಷರು ಗಿಡದ ಕೆಳಗೆ ಕುಂತೆ ಅವ್ರು ತಪಸ್ಸೆ ಮಾಡ್ತಿದ್ರು. ಮಹಾತ್ಮ ಬುದ್ಧನು ಕೂಡ ನಮ್ಮ ಬೋಧಿ ವೃಕ್ಷದ ಕೆಳಗೆ ಅವರು ತಪಸ್ಸೆ ಮಾಡಿ ಆ ಜ್ಞಾನವನ್ನು ಸಂಪಾದನೆ ಮಾಡಿ ಯೋಚನೆ ಮಾಡಿ ಪ್ರಪಂಚದಲ್ಲಿ ಮನುಷ್ಯ ಹೇಗಿರಬೇಕು, ಹೇಗೆ ಬದುಕಬೇಕು, ಯಾವ ರೀತಿಯಾಗಿ ನಡಿಬೇಕು ಅನ್ನತಕ್ಕಂಥದ್ದನ್ನು ಆ ಗಿಡ ಕೆಳಗೆ ಕುಂತು ಯೋಚನೆ ಮಾಡಿದ ಮೇಲೆ ಪ್ರಪಂಚದ ದಾರಿಗಳು ಅವ್ರಿಗೆ ಕಂಡಿತು. ಹಿಂಗೆ ಹಿಂದಿನ ಅನೇಕ ಋಷಿಗಳನ್ನು ಕೂಡ ಅದೇ ರೀತಿಯಾಗಿ ನೀವು ನೋಡ್ತೀರಿ, ಗಿಡ ಕೆಳಗೆ ಕುಂತು ಅವರು ತಪಸ್ಸೆ ಮಾಡಿದ್ದಾರೆ.